ಇಲ್ಲಿ ನೋಡಿ, ಈ ಭಾಗದಲ್ಲಿ ನೀರು ಎಷ್ಟು ಮೇಲ್ ಬರುತ್ತೆ ಅಂತ ಹೇಳಿ ತಾವು ವಾಸ್ತವವಾಗಿ ನೋಡ್ಬೋದು.
ಹೌದು.
ಬಟ್ ಈ ತೆಗ್ದು ಎಷ್ಟು ವರ್ಷ ಆಯ್ತು? ಅವ್ರೇನ್ ಹೇಳ್ತಿದ್ದಾರೆ, ಕೆಲಸಗಾರರು ಕೆಲಸ ಮಾಡ್ತಾ ಹೋಗ್ಬೇಕಾದ್ರೆ ಎಲ್ಲಾ ಮರದ ತಲೆ ನೋಡೋ ಅವಶ್ಯಕತೆ ಇಲ್ಲ. ಈ ತರ ಹೋಗಿದ ತಕ್ಷಣ ಹಿಂಗ್ ಹಾಕ್ಬಿಡ್ತೀರಿ.
ಹಾ ಹಾ ಗಿಡ ಹೋದಾಗ ಇಲ್ಲಿ ನೋಡ್ರಿ,
ಇದು ಅದ್ರ ಜೊತೆಗೆ
ಇದಕ್ಕೆ ನೆಟ್ಟಿದ್ದೀನಿ ಇಲ್ಲಿ.
ಇದು ಹಿಡಿಮುಂಡಿ ರೋಗ ಬಂದಿದ್ದೆ.
ಅಲ್ಲ ಅಲ್ಲ, ಇದು ವಯಸ್ಸಿನ ಪರಿಣಾಮನೂ ಇದೆ. ಇಲ್ಲ ರೀ, ಇದಕ್ಕೆ ಈಗ ಕೆಲಸ ಮಾಡ್ಬೇಕು ನಾವು.
ಹ್ಮ್ ಹ್ಮ್
ಈ ಕೆಲಸ ಮಾಡೋದಕ್ಕೆ ಬುಡ ಬಿಡಿಸ್ಬೋದು.
ಹ್ಮ್
ಇದಕ್ಕೆ ಬಟ್ಟೆ ಹಾಕಿದ್ದೀನಿ, ಇದನ್ನ ಮುಟ್ಟುವ ಇದು ಮಾಡಬೇಡಿ ಅಂತ.
ಕೆಲಸ ಮಾಡಬೇಡಿ ಅಂತ.
ಅದು
ಓಹೋ, ಈ ತರ ಬಟ್ಟೆ ಕಟ್ಟಿದ್ರೆ ಕೆಲಸಗಾರಿಗೆ ಹೇಳ್ತೀರಿ ಕೆಂಪು ಬಟ್ಟೆ.
ನಾನೇ ಇರ್ತೀನಿ ಅವ್ರ ಜೊತೆಗೆ, ನಾನು ಕೆಲಸ ಮಾಡೋಣ. ಕೆಲಸ ಮಾಡ್ತಾ ಮಾಡ್ತಾ ಎಲ್ಲಾ ಮರನು ಇಲ್ಲಿ ಅಲ್ಲಿ ನೋಡೋದು.
ಹಾ ಹಾ ಹಾ
ಅದು ಅಡ್ವಾನ್ಸ್ ಪುರ್ಸತ್ತಿದ್ದಾಗ ಕಟ್ಕೊಳ್ಳೋದು.
ಇಲ್ಲಿ ನೋಡಿ ವೀಕ್ಷಕರೇ, ಗಮನಿಸಬೇಕಾದ ವಿಚಾರ. ನಮ್ಮ ಲಕ್ಷ್ಮೀ ನಾರಾಯಣ ಭಟ್ರು ಇಲ್ಲಿ ನೋಡಿ ಕೆಂಪು ಬಟ್ಟೆ ಕಟ್ಟಿದ್ದಾರೆ. ಯಾಕೆ ಕಟ್ಟಿದ್ದಾರೆ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಅವ್ರೇನ್ ಹೇಳ್ತಿದ್ದಾರೆ, ಕೆಲಸಗಾರರು ಕೆಲಸ ಮಾಡ್ತಾ ಹೋಗ್ಬೇಕಾದ್ರೆ ಎಲ್ಲಾ ಮರದ ತಲೆ ನೋಡೋ ಅವಶ್ಯಕತೆ ಇಲ್ಲ. ಈ ಬುಡ ನೋಡ್ಕೊಬಿಟ್ರೆ ಈ ತರ ಬಟ್ಟೆ ಕಟ್ಟಿದ್ರೆ ಕೆಂಪು ಬಟ್ಟೆ, ಆ ಬುಡ ಕೆಲಸ ಮಾಡಬೇಡಿ ಅಂತ.
ಅದಕ್ಕೆ ಹೌದು
ನಿಮ್ದು ಉದ್ದೇಶ ಏನು ಅಂತ ನೀವು ಒಂದ್ಸತಿ ಹೇಳಿ.
ಹೌದು, ನಮ್ದು ಉದ್ದೇಶ ಇದು ಹೋಗಿದ್ ಮರ, ಇದು ಇದು ಪಕ್ಕದಲ್ಲಿ ಸಸಿ ನೆಟ್ಟಿದ್ದೀನಿ.
ಓಕೆ ಓಕೆ,
ಇದಕ್ಕೇನು ನಿಗಾ ಮಾಡಬಾರ್ದು. ಇದು ಕೆಲಸಗಾರರು ನಾವೇ ಆಗ್ಲಿ ಬುಡ ಬಿಡಿಸ್ಬಿಡ್ತೀವಿ. ಪ್ರತಿ ಇದ್ರದ್ದು ಮುಗೀತು, ಇದು ಕಡುಬು ತೆಗೆಯೋದು.
ಮುಗೀತಿದ್ರದ್ದು. ಹ್ಮ್ ಹ್ಮ್ ಹ್ಮ್
ಇದು ನಾವು ಮೇಲ್ ನೋಡ್ತಾ ಕೆಲಸ ಆಗಲ್ಲ. ಆದ್ರಿಂದ ಇದು ಗುರ್ತಕ್ಕೆ ಎಲ್ಲೆಲ್ಲಿದೆ ಹೋಗಿ ಅದೇ ಅಲ್ಲೊಂದು ಕಟ್ಟಿದ್ದೀನಿ, ಇದು ಅಲ್ಲೂ ಕಟ್ಟಿದ್ದೀನಿ, ಕಟ್ಟಿಬಿಡ್ತೀನಿ.
ಬುಡಕ್ ಕಟ್ಬಿಡ್ತೀರಿ. ಕೆಲಸ ಮಾಡ್ಬೇಕಾದ್ರೆ ಈ ಮರಕ್ ಕೆಲಸ ಮಾಡಬೇಡಿ.
ಅದು ಮಾಡಬೇಡ್ರಿ ಅಂತ ಅರ್ಥ. ಅದು ಇದೆ ಅಲ್ಲೊಂದು ಕಟ್ಟಿದ್ದೀನಿ, ಅದು ಪಾರಿ ಬೆಂಡ್ ಆಗಿದೆ, ಅದನ್ನ ಕಡ್ದು ತೆಗಿತೀನಿ ಅದನ್ನ.
ಹಾ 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 ಹಾ
ಇದು ವೀಕ್ ಆಗಿದೆ, ಜೀವ ಇದೆ, ಇದು ಸುಮ್ಮನೆ ಅದು ಎಷ್ಟು ವರ್ಷ ಇದ್ರೂ ಹಿಂಗೆ ಆವಾಗ ಇವಾಗ ಒಂದೊಂದು ಕೊನೆ ಬರ್ತದೆ.
ಹಾ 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 ಅದಕ್ಕೂ ಕಟ್ಬಿಟ್ಟಿದ್ದೀರಿ.
ಇದನ್ನ ಕಡ್ದು ತೆಗಿಯೋದು. ಇದು ಹಾ, ಇದು ಕಟ್ಟಿದ್ದೀನಿ, ಇದಕ್ಕೇನು ಮಾಡಲ್ಲ, ಇದು ಕಡಿಯೋದೆ. ಅಲ್ಲಿ ಗಿಡ ನೆಟ್ಟಿದ್ದೀನಿ.
ಈ ತರದಕ್ಕೆ ಕೆಂಪು ಬಟ್ಟೆ ಮಾತ್ರ ಕಟ್ತೀರಿ ನೀವು.
ಕೆಂಪು ಬಟ್ಟೆ ಹಾ ಯಾವ್ದಾರು ಕಟ್ತೀವಿ. ಈ ವರ್ಷ ಕೆಂಪು ಕಟ್ಟಿದ್ದೀನಿ. ಇದು ಹೋದ ಸತಿ ಇದಕ್ಕೆ ಇದೆ, ಇದಕ್ಕೂ ಕಟ್ಟಿರ್ತೀವಿ. ಅದು ಏನಂದ್ರೆ ಕೆಲವು ಬಳ್ಳಿ ಕಟ್ಬಿಟ್ಟಿರ್ತೀವಿ.
ಹಾ ಹಾ ಈ ತರ ಕಟ್ಟಿದ್ರೆ ಮಾತ್ರ.
ಇದು ಕೆಂಪು ಹಾ, ಇದು ತೆಗಿಯೋದು. ಅದೇ ಅಲ್ಲೊಂದು ಮರ ಹೋಗಿದೆ, ಅಲ್ಲಿ ಕಟ್ಟಿದ್ದೀನಿ. ಅದು ಏನ್ರಿ, ನಮ್ದು ಬಾವಿ ಇಲ್ಲಿದೆ ನೋಡ್ಬರ್ರಿ.
ಹಾ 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 ಬನ್ನಿ ಬಾವಿ ನೋಡೋಣ. ಬಾವಿ ತೋರಿಸ್ತಾ. ಓಹ್ ಅಯ್ಯೋ, ಸತ್ಯ ಹೇಳಿದ್ ನೀವು,
17 ಅಡಿ ಇದೆ ಇದು ಸಾಹೇಬ್ರೆ.
ಸತ್ಯ. ನಾವು ನಮಗೆ ಆಶ್ಚರ್ಯ ಆಯ್ತು ನೀವು ಹೇಳ್ಬೇಕಾದ್ರೆ ತೋರಿಸ್ತಿರೋದು.
ಇದು 17 ಅಡಿ ಗಾತ್ರ ಇದೆ. ಇದಕ್ಕೇನ್ ಕಲ್ ಕಟ್ಟಿಲ್ಲ, ಏನಿಲ್ಲ. ಇದು ಸಾಮಾನ್ಯ, ಇದು 40 ವರ್ಷದ ಬಾವಿ. ಅಲ್ಲಿ ಇಳಿಯಕ್ ಮೆಟ್ಲಿದೆಯಲ್ಲ, ಅದು ಸಮೇತ ಹಾಳಾಗಿಲ್ಲ.
ಹಾ ಹಾ ಹಾ
ಇದು ಕಲ್ಲು ಕೋರೆ ತೆಗೆದಂಗಿದೆ.
ಹ್ಮ್ ಹ್ಮ್ ಪ್ರಿಯ ವೀಕ್ಷಕರೇ, ತಾವು ಇದೀಗ ಲಕ್ಷ್ಮೀನಾರಾಯಣ್ ಭಟ್ರು ಹೇಳಿದ್ರು, ನಮ್ ಭಾಗದಲ್ಲಿ ಬಾವಿ ತೆಗೆದ್ರೆ 2.5 ಅಡಿಗೆ ನೀರ್ ಬರುತ್ತೆ ಅಂತ. ಮಳೆಗಾಲದಲ್ಲಿ ಇನ್ನೂ ಮೇಲಿರತ್ತೆ, ಬೇಸಿಗೆಗಾಲದಲ್ಲಿ 2-2.5 ಅಡಿ ಮಾತ್ರ ಕೆಳಗಿರತ್ತೆ ಅಂತ ಹೇಳಿದ್ರು. ಅವ್ರು ವಾಸ್ತವವಾಗಿ ತೋರಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, 150 ಅಡಿ ಆಳದಲ್ಲಿ ನಾವು ಕೆಳಗಿದ್ದೀವಿ. ಇಲ್ಲಿ ಎರಡು ಗುಡ್ಡದ ಮಧ್ಯ ಕೇವಲ 1.5 ಅಡಿಯಲ್ಲಿ ನೀರಿದೆ. ಬೇಸಿಗೆಗಾಲದಲ್ಲಿ 2-2.5 ಅಡಿಗೆ ಮಾತ್ರ ಇರತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಹಳ್ಳಿ ಭಾಗದಲ್ಲಿ ಹೇಳೋ ಮಾತು ನಮಗೆ ಆಶ್ಚರ್ಯ ಅಂತ ಅನ್ಸತ್ತೆ. ಆದ್ರೂ ಪ್ರಮಾಣಿಸಿ ನೋಡಿದಾಗ ಸತ್ಯವಾಗಿರತ್ತೆ. ಸುಮ್ನೆ ರೈಲ್ ಬಿಡೋದು, ಬೊಗಳೆ ಬಿಡೋದು ಆತರ ಏನಿಲ್ಲ. ಆ ಭಾಗದಲ್ಲಿ ನೋಡಿ, ಇಳಿಯಕ್ಕೆ ಮೆಟ್ಲಿದೆ.
ಮೆಟ್ಲಿದೆ ಅಲ್ಲಿ.
ಇದು ಕೆಲಸ ಮಾಡ್ಬೇಕಾದ್ರೆ ಆತರ ಮೆಟ್ಲು ಮಾಡ್ಕೊಂಡು ಮೇಲ್ ಬರಕ್ ಮಾಡ್ಕೊಂಡಿದ್ದಾರೆ.
ಹೌದು ಹೌದು,
ಈ ಕಲ್ಲೇನಾ ಕೆಳಗಡೆ? ಇದು
ಪೂರ ಕಲ್ಲೇ.
ಪೂರ ಕಲ್ಲು.
ನಾವು ಕಲ್ಲು ಕಟ್ಟಿದ್ದಲ್ಲ ಅದು, ಅದು ಇರೋದ ಆ ಕಲ್ಲಿನ ಮರವೇ ಬಂದಿದೆ.
ಹಾ, ಅಲ್ಲಿಂದಾನೇ ಕಲ್ಲು.
ಹೌದು, ಇದು ಕಲ್ಲೇ ಬಂದಿದೆ, ಅದು ಮೆಟ್ಲದು ಏನ್ರಿ.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ನೋಡಿ, ಈ ಭಾಗದಲ್ಲಿ ನೀರು ಎಷ್ಟು ಮೇಲ್ ಬರುತ್ತೆ ಅಂತ ಹೇಳಿ ತಾವು ವಾಸ್ತವವಾಗಿ ನೋಡ್ಬೋದು.
ಹೌದು,
ಬಟ್ರಿ ತೆಗ್ದು ಎಷ್ಟು ವರ್ಷ ಆಯ್ತು?
ಒಂದು 40 ವರ್ಷ ಆಯ್ತು.
40 ವರ್ಷ.
ಹಾ,
ಇದು ನೀವು ಸಣ್ಣ ಕಿರ್ಬೇಕಾದ್ರೆ ತೆಗ್ದಿದ್ರ?
ಹೌದೌದು.
ಯಾರೆಲ್ಲ ಸೇರ್ ತೆಗ್ದಿದ್ದಾರೆ ಇದು?
ಇದು ಅವತ್ತಿನ ಕಾಲದಲ್ಲಿ 1800 ರೂಪಾಯಿ ಕಾಂಟ್ರಾಕ್ಟ್ ಒಬ್ಬರಿಗೆ, ಕೆಲಸಗಾರರಿಗೆ.
<laughs> 1800 ರೂಪಾಯಿಗೆ. ಅಗಲ ಎಷ್ಟಿದೆ?
ಇದು 10 ಅಡಿ ಆಗಲ್ಲ, 15 ಅಡಿ ಉದ್ದ, 17 ಅಡಿ ಗಾತ್ರ.
15 ಅಡಿ ಉದ್ದ, 17 ಅಡಿ ಗಾತ್ರ.
ಹೌದು,
ನೀರ್ ಬರ್ತಾ ಇದ್ರು ಹೆಂಗ್ ತೆಗೆದ್ರು ಅವರು?
ಅದು ಅವತ್ತಿನ ಕಾಲದಾಗೆ ಪಂಪ್ ಹಾಕೊಂಡಿರ್ಲಿಲ್ಲ, ಇದು ಏತ ನೀರಾವರಿನ ಏನೋ ಮಾಡಿ ತೆಗೆದಿದ್ದಾರೆ ಏನ್ರಿ.
ಏತ ನೀರಾವರಿ ಪದ್ಧತಿ.
ಈಗಾದ್ರೆ 3 HP motor 10 ತಾಸು ಓಡ್ತದೆ ಇದರಲ್ಲಿ.
ಆಗಿನ ಜನರು
ಖಾಲಿ ಮಾಡಕ್ 10 ತಾಸು ಬೇಕದ್ನ. 3 HP motor.
ನಿಜಕ್ಕೂ ಆಶ್ಚರ್ಯ ಆಗತ್ತೆ ಇವೆಲ್ಲ ನೋಡಿದಾಗ.
ಹಾ
ಹಳೆ ಕಾಲದಲ್ಲಿ, ಪುರಾತನ ಕಾಲದಲ್ಲಿ ಅವ್ರು ಯಾವ ತರ ಬುದ್ಧಿವಂತಿಕೆ ಉಪಯೋಗಿಸಿ ಕೆಲಸ ಮಾಡಿದಾರೆ ಅಂತ ಹೇಳಿ ನಿಜಕ್ಕೂ ನಾವು ಊಹೆ ಮಾಡಕ್ಕೂ ಸಾಧ್ಯ ಇಲ್ಲ.
ಹಾ,
ಅವರು ಎಷ್ಟ್ ಜನ ಸೇರ್ ತೆಗ್ದಿರ್ಬೋದು ಉದಾಹರಣೆಗೆ?
ಇದು ಒಂದು 4 ಜನ 5 ಜನ.
ನೀರ್ ಖಾಲಿ ಮಾಡಕ್ಕೆ 4 ಜನ ಬೇಕು.
ಹಾ,
17 ಅಡಿ ತೆಗಿಯ ತನಕ ನೀರ್ ಎಷ್ಟು ಬರುತ್ತೆ?
17 ಅಡಿ ಇದೆ ಅದ್ರ, 17 ಅಡಿ ಇದೆ ಅದು.
ಅವತ್ತಿಂದ ಒಂದ್ಸರಿನೂ ಒಣಗಿಲ್ಲ.
ಯಾವ್ದು ಈಗ ಇದೆ ಹೇಳಿದ್ನಲ್ಲ, ಇದು 3 ಅಡಿ ಕೆಳಗೆ ಹೋಗಲೇ ಇಲ್ಲ ನೀರು.
ಹಾ, <laughs>
ಈಗ ಖಾಲಿ ಮಾಡಿದ್ರೆ, ಈಗ ಖಾಲಿ ಮಾಡಿದ್ರೆ ನಾಳೆ ಇಷ್ಟೊತ್ತಿಗೆ ಫುಲ್ ಆಗುತ್ತೆ.
ಅಷ್ಟು ಬೇಗ.
ಹೌದು, ನಾಳೆ ಇಷ್ಟೊತ್ತಿಗೆ ಫುಲ್ ಆಗುತ್ತೆ. ಇಷ್ಟು ಖಾಲಿ ಮಾಡಿರು, ಇಡೀ ಬಾವಿ ಖಾಲಿ ಮಾಡಿರು.
ಈ ಭಾಗದ ನೀರು ಸಿಹಿ ನೀರ?
ಸಿಹಿ ನೀರಿದು, ಇದು ಸಿಹಿ ನೀರು.
ಸಿಹಿ ನೀರು. ಬೋರ್ ಹೊಡಿತಾರಲ್ಲ, ಎಷ್ಟು ಆಳಕ್ಕೆ ಸಿಗ್ತಾ ಇದೆ?
ಇಲ್ಲಿ 300 ಅಡಿ 400 ಅಡಿ ಅದು ಕೆಲವು.
ಈ ಲೆಕ್ಕಾಚಾರದಲ್ಲಿ ಬೋರ್ ಅವಶ್ಯಕತೆನೇ ಇಲ್ಲ ಇಲ್ಲಿ,
ಇಲ್ಲಿ ಬೋರಿ ನಮಗೆ ನೀರಿನ ಅವಶ್ಯಕತೆ ಇಲ್ಲ ಇದಕ್ಕೆ.
ಅಲ್ಲ?
ನಾವು ಮನೆಗೆ ಟ್ಯಾಂಕಿಗೆ ಮನೆಗೆ ಬಿಡೋದು ಇದು ನೀರು.
ಹಾ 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 ಹಾ. ಇಲ್ಲೆಲ್ಲ ಬೋರ್ ಎಲ್ಲ ಜನ ಜಾಸ್ತಿ ಹೊಡ್ಸಲ್ಲ.
ನಾವು ತೋಟಕ್ಕೆ ಈಗ ಹೊಡೆಸ್ತಾರೆ ಬೇರೆ ಬೇರೆ ಕಡೆ ಗುಡ್ಡದ ಮೇಲೆ ಅಲ್ಲಿ ಇಲ್ಲಿ ಹೊಡೆಸ್ತಾರೆ,
ಈ ಭಾಗ ಬಿಟ್ಟು ಬೇರೆ ಕಡೆ ಹೋದಾಗ ಬೇಕಾಗತ್ತೆ.
ಬೇಕಾಗತ್ತೆ. ಇದು ಈ ಭೂಮಿಗೆ ಬೇಕಾಗಿಲ್ಲ.
ಚೆನ್ನಾಗಿದೆ.
ಇಡೀ ನಮ್ಮೂರಲ್ಲೇ ಇಲ್ಲಿ ಎಲ್ಲೇ ತೆಗೆದ್ರು 4 ಅಡಿ 5 ಅಡಿ ಫುಲ್ ನೀರು ಬರ್ತದೆ. ಇಲ್ಲಿ
ಕುಂಟುಗೋಡು ಎನ್ನುವಂತ ಗ್ರಾಮದಲ್ಲಿ ಎಲ್ ತೆಗೆದ್ರು 3-4 ಅಡಿ ಒಳಗ್ ನೀರಿದೆ.
ನೀರಿದೆ ಇಡೀ ತೋಟದಲ್ಲಿ. ಈ ಕೆಳಗೆ ಹೋದ
ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ, ಮನೆ ಫೌಂಡೇಶನ್ ತೆಗಿಬೇಕಾದ್ರೆ ಹೆಂಗಾಗತ್ತೆ?
ಮನೇಲಿ ಬರಲ್ಲ, ಮೇಲೆ ಮನೆಯಿಂದನೂ ತಗ್ಗಿದು. ಇದು ಸಾಮಾನ್ಯ 25 ಅಡಿ ತಗ್ಗಿದೆ.
ಓ, ಈ ರಸ್ತೆಯಿಂದ 25 ಅಡಿ ತಗ್ಗು, ಗುಡ್ಡದಿಂದ 150 ಅಡಿ ತಗ್ಗು.
ಮನೆ ನಮ್ದು. ಹಾ ಹಾ,
ಮನೆಯಲ್ಲಿ ಅಷ್ಟು, ಅಲ್ಲಿಂದ ಏನಾದ್ರು ಬಾವಿ ತೆಗೆದ್ರೆ ಸ್ವಲ್ಪ ಜಾಸ್ತಿ ಹೋಗುತ್ತೆ.
ಅಲ್ಲಿ ಅಲ್ಲಿ ಮನೆ ಹತ್ರ ನಮ್ದು ಬಾವಿ ಇದೆ, ಬಾವಿ ಇದೆ.
25 ಅಡಿ. ಹಾ
ಅದು 40 ಅಡಿಗಿದೆ ನೀರು.
ಹಾ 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 ಹಾ. ಈ ತೋಟದ ಸಂಬಂಧಿತ ಜಮೀನಿನೊಳಗೆ ತೆಗೆದ್ರೆ ಮಾತ್ರ.
ಮೇಲೆ ಅಲ್ಲ ಮಾತ್ರ ತೆಗೆದ್ರೆ ಮಾತ್ರ. ಈಗ ತೋಟಕ್ಕೂ ಇಲ್ಲಿ ನೋಡ್ರಿ, ಇದು ಸಾಮಾನ್ಯ 15 ಅಡಿ ಹತ್ರ ಇದೆ.
ಇಲ್ಲೇ ಒಂದ್ 15 ಅಡಿ ಇದೆ.
ಇಲ್ಲಿ ಎಲ್ಲಾ ಕಡೆನೂ 15 ಅಡಿನೇ.
ಹಾ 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 ಹಾ.
ಇದ್ರೊಳಗೆ ಇದೆ ಇದು.
ಇದೊಂದು ಸ್ಟೆಪ್ ಮೇಲೆ ಹತ್ತಿರ ಮತ್ತೊಂದು 10 ಅಡಿ ಈ ತರ.
ಹಾ ಹಾ, ಈ ತರ. ಈ 15 ಅಡಿ ಕೆಳಗೆ ಇರೋದು ಎಲ್ಲರದು ತೋಟ.
ನೋಡಿ ವೀಕ್ಷಕರೇ, ಇದೀಗ ಹೇಳಿದಂತ ಮಾತು ಲಕ್ಷ್ಮೀನಾರಾಯಣ ಭಟ್ರು ಹೇಳಿದ್ರು, ಆ ಬಾವಿ ತೋರಿಸ್ತೀನಿ ಅಂತ ತೋರಿಸಿದ್ದಾರೆ. ಇಂಥ ಭಾಗ ಇದೊಂದು ಅದ್ಭುತ ವಿಸ್ಮಯ, ಅದು ಈ ಭಗವಂತನ ಕಡೆಯಿಂದ ಸಿಕ್ಕಿದಂತ ವರದಾನದ ಸ್ಥಳಗಳಿವೆಲ್ಲ. ಏನು ಎಲ್ಲಾ ಕಡೆ ಈ ತರ ಆಗಕ್ಕೆ ಸಾಧ್ಯ ಇಲ್ಲ. ಈ ಒಂದು ಮಾಹಿತಿ ನೀಡಿದಂತ ಲಕ್ಷ್ಮೀನಾರಾಯಣ ಭಟ್ರಿಗೆ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.